ನಮ್ಮ ದೇಶ ಅಭಿವೃದ್ಧಿ ಆಗಬೇಕಾದರೆ ಗ್ರಾಮೀಣ ಅಭಿವೃದ್ಧಿ ಆಗಬೇಕು. ಹಳ್ಳಿಯಿಂದ ದೆಹಲಿಯವರೆಗೆ ರಾಜಕೀಯ ಬಗ್ಗೆ ಚಿಂತಿಸುವ ಹಲವಾರು ನಾಯಕರಿಗೆ ಅಭಿವೃದ್ಧಿ ಕಾರ್ಯ ಮಾಡುವುದು ಹೇಗೆ ಎಂಬುದನ್ನು ತಿಳಿಸಿಕೊಟ್ಟ ಮಹಿಳಾ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮಸ್ಥರು ಇವರಿಗೆ ಬಹಳ ಬೆಂಬಲ ನೀಡುವ ಮೂಲಕ ತಮ್ಮ ಹಳ್ಳಿ ಉತ್ತಮ ಶಾಲೆ, ರಸ್ತೆ, ಚರಂಡಿ ಇತ್ಯಾದಿ ಮೂಲಭೂತ ಸೌಕರ್ಯ ಪಡೆದುಕೊಂಡ ಹಾವೇರಿ ಜಿಲ್ಲೆಯಲ್ಲಿ ನಂಬರ್ ಒನ್ ಪಂಚಾಯತ್ ಎಂದು ಕರೆಸಿಕೊಳ್ಳುವಲ್ಲಿ ಯಶಸ್ವಿಯಾಗಿ ಹೊರಹೊಮ್ಮಿತು. ಆದರೆ ಇದು ಹಾವೇರಿ ಜಿಲ್ಲೆಗೆ ಮಾತ್ರ ಮಾದರಿಯಲ್ಲಿ ಅಲ್ಲ, ಇಡೀ ಕರ್ನಾಟಕದಲ್ಲಿ ಮಾದರಿ ಎನ್ನಬಹುದು. ಹೌದು, ಉತ್ತಮ ಜ್ಞಾನ ಬೇಕಾದರೆ ಅನುಭವ ಜೊತೆಗೆ ಪುಸ್ತಕ ಓದುವ ಹವ್ಯಾಸ ಬೇಕು. ಶಾಲೆಯ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದು, ಇನ್ನು ಬಿಡುವಿನ ಸಮಯದಲ್ಲಿ ಕೈಬೀಸಿ ಕರೆಯುವ ಡಿಜಿಟಲ್ ಗ್ರಂಥಾಲಯ ಕಾಣಬಹುದು. ಓದಲು ಶಾಂತ ವಾತಾವರಣವಿದ್ದು ವಿವಿಧ ಸ್ಪರ್ಧಾತ್ಮಕ ಪುಸ್ತಕ, ಕಥೆ, ಕವನ, ಕಾದಂಬರಿ ಇನ್ನು ಇತ್ಯಾದಿ ಪುಸ್ತಕ ಓದಲು ಸಿಗುತ್ತದೆ ಎಂದು ಹೇಳುತ್ತಾರೆ. ಪಿಡಿಒ ಹಾಗೂ ಅಧ್ಯಕ್ಷರ ಜೊತೆಗೆ ಸದಸ್ಯರ ಬಗ್ಗೆ ಇಲ್ಲಿನ ಗ್ರಾಮಸ್ಥರ ಮಾತುಗಳು ನೀವು ಕೇಳಿ.
ಪಂಚಾಯಿತಿಯ ಗುಣಮಟ್ಟದಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಗಳಾಗ್ತಾ ಇದೆ. ಅದಕ್ಕೆ ಇನ್ನೊಂದು ಏನಂತಂದ್ರೆ ನಿಮ್ಮ ವಿದ್ಯಾರ್ಥಿ ಆ ಇವತ್ತೇನಂತಂದ್ರೆ ಶಾಲೆಯ ಅಭಿವೃದ್ಧಿ ಅಧಿಕಾರಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯ ಕೂಡ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಕವಿತಾನ ಗರಡಿ ಮೇಡಮರ ನಮ್ಮ ದೇವಗಿರಿ ಗ್ರಾಮಕ್ಕ ಪಿ ಡಿ ಓ ಆಗಿ ಬಂದಿದ್ದು ದೊಡ್ಡ ಸಾಹೇಬರು ಗರಡಿಯವರು ದೇವಗಿರಿ ಗ್ರಾಮಕ್ಕ ನಾವು ಪುಣ್ಯ ಮಾಡೇವಿ ಅಂತ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಒಬ್ಬ ಒಳ್ಳೆಯ ಅಧಿಕಾರಿಗಳು ಅಷ್ಟೇ ದೇವಗಿರಿ ಗ್ರಾಮದ ಎಂಥದ ಸಮಸ್ಯೆಗಳು ಬಂದರೂ ಕೂಡ ಹೊಡೆದಾಕಿ ಉತ್ತಮ ಕೆಲಸ ಮಾಡತಕ್ಕಂಥ ಅತ್ಯುತ್ತಮ ಪಿ ಡಿ ಒ ಸಾಹೇಬರನ್ನ ನಮಗೆ ಭಾಳ ಸಂತೋಷ ಅನಿಸ್ತು.
ಹ್ಮ್.
ಯಾವುದೇ ಇರಲಿ, ಏನೇ ಸಮಸ್ಯೆ ಇರಲಿ, ಆ ಓಣಿಗೆ ಹೋಗಿ ಸ್ವತಃ ವಿಸಿಟ್ ಕೊಟ್ಟು ಪ್ರತಿಯೊಂದು ಮಾಹಿತಿಗಳನ್ನು ತೆಗೆದುಕೊಂಡು ಬಂದು ಸಮಸ್ಯೆಗಳನ್ನು ಬಗೆಹರಿಸಿ ಈ ದೇವಗಿರಿ ಗ್ರಾಮವನ್ನು, ಗ್ರಾಮ ಪಂಚಾಯತಿಯನ್ನ ಒಳ್ಳೆಯ ಉದ್ಧಾರಗಳನ್ನು ಮಾಡ್ಯಾರ ಅಂತ ಹೇಳಕ್ ಬಸ್.
ಆ, ಇವತ್ತು ತಮ್ಮ ಈ ಪಿ ಡಿ ಅವ್ರು ಏನಂತಂದ್ರೆ ಆ, ಇಲ್ಲಿನ ಒಂದು ಮೊಮ್ಮಗಳು ಅಂತಕ್ಕಂಥದ್ದು ಕೂಡ ಕೇಳಿದ್ವಿ.
ಹೌದು.
ಆ, ಹಾಗೆ ತಮ್ಮ ಒಂದು ವಿದ್ಯಾರ್ಥಿ ಕೂಡ ಅಂತಕ್ಕಂಥದ್ದು ಕೇಳಿದ್ವಿ.
ಹೌದೌದು. ಅವರ
ಆ, ಹೇಗೆ ವಿದ್ಯಾರ್ಥಿ ಜೀವನದಲ್ಲಿ ಹೇಗಿತ್ತು, ಆ, ಇವತ್ತು ಯಾವ ರೀತಿ ಅನಿಸ್ತಾ ಇದೆ?
ಅವರ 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 ಯಜಮಾನರು ನನ್ನ ಸ್ಟೂಡೆಂಟು. ಆ ಸ್ಟೂಡೆಂಟ್ ಎಷ್ಟು ಒಳ್ಳೆಯ ಗುಣಗಳು ಅದಾವೋ ಅವು ಎಲ್ಲವೂ ಆ ಪಿ ಡಿ ಒ ಮೇಡಮ್ ಅವರಿಗೆ ಅಳವಡಿಕೆ ಆಗೈತಿ ಅಂತ ನನ್ನ ಅನಿಸಿಕೆ. ಈ ದೇವಗಿರಿ ಗ್ರಾಮದ ಮೊಮ್ಮಗಳು ಅಂತ ಅಲ್ಲ, ಅವ್ರ ಕರ್ತವ್ಯ ಏನೈತಲ್ಲ ಸತ್ಯತನದಿಂದ ಮಾ ಪ್ರಾಮಾಣಿಕ ರೀತಿಯಿಂದ ಸೇವೆ.
ಓಕೆ, ತಮ್ಮ
ನಮ್ಮೂರು ಈ ಊರ್ ಮೊಮ್ಮಗಳು ಅನ್ನೋ ಏನೂ ಇಲ್ಲ, ಅವರು ಪ್ರಾಮಾಣಿಕ ರೀತಿಯಿಂದ ತಮ್ಮ ಸೇವೆ ಎಲ್ಲ ಕಡೆ ಹೋಗ್ತಾರ. ಪ್ರತಿಯೊಂದು ಸಮಸ್ಯೆಗಳನ್ನ ಸ್ವತಃ ತಾವೇ ವಿಸಿಟ್ ಕೊಟ್ಟು ಆ ಸಮಸ್ಯೆಗಳನ್ನ ಬಂದು ಪ್ರತಿಯೊಂದು ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಉತ್ತಮ ಪಿ ಡಿ ಒ ಅಂತ ಗರಡಿ ಅವರಿಗೆ ಹೇಳಕ್ಕೆ ನಾನು ಹೃತ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು J P Rotary Patil sir ದೈಹಿಕ ಶಿಕ್ಷಕರು, ಪಾಟೀಲ್ ಸರ್ ದೈಹಿಕ.
ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅಭಿವೃದ್ಧಿ ಮಾಡುವ ಕನಸಿಗೆ ಪಂಚಾಯತ್ ಅಧ್ಯಕ್ಷ ಹಾಗೂ ಸದಸ್ಯರ ಸಹಕಾರವಿದ್ದು, ಗ್ರಾಮಸ್ಥರು ಸೇರಿದಂತೆ ಅನೇಕ ಸಲಹೆ ಹಾಗೂ ಸ್ವಚ್ಛತಾ, ಶಿಕ್ಷಣಕ್ಕಾಗಿ ಮಕ್ಕಳ ಭವಿಷ್ಯ ರೂಪಿಸುವ ಗ್ರಂಥಾಲಯ, ಡಿಜಿಟಲ್ ಅಂಗನವಾಡಿ, ಶಿಶುಪಾಲನಾ ಕೇಂದ್ರ, ಶಾಲೆ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಹಾಗೂ ಅನೇಕ ರೀತಿಯ ಅಭಿವೃದ್ಧಿ ಮಾಡಲು ನೆರವಾಗಿ ಸಹಕಾರ ನೀಡುವ ಹಲವಾರು ದೇಣಿಗೆ ರೂಪದಲ್ಲಿ ಬಂದ ಹಣವನ್ನು ಸಂಗ್ರಹಿಸಿ ಉತ್ತಮ ಮಾದರಿ ಪಂಚಾಯತ್ ಹೆಸರು ಪಡೆಯಲು ಸಹಕಾರಿಯಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮಾತು.
ಮಟ್ಟದಲ್ಲಿ ನಂಬರ್ ಒನ್ ಸ್ಥಾನ ಪಡ್ಕೊಂಡಿದೆ ನಿಮ್ಮ ಜಿಲ್ಲೆಯಲ್ಲಿ.
ಹಾಂ.
ಆ, ಇದಕ್ಕೆ ಹೇಗೆಲ್ಲ ಸಾಧ್ಯತೆ ಆಯ್ತು? ಯಾವ ರೀತಿ ಎಲ್ಲ ಸಹಕಾರ ತಮಗೆ ಸಿಕ್ತು?
ಇದು ನಾನು ಇಲ್ಲಿ ಕೆಲಸ ಮಾಡೋಕೆ ಮೂರುವರೆ ವರ್ಷ ಆಯಿತು.
ಹ್ಮ್ ಹ್ಮ್ ಹ್ಮ್
ದೇವಗಿರಿ ಗ್ರಾಮ ಪಂಚಾಯತಿ ಪಿ ಡಿ ಒ ಕೆಲಸ ಮಾಡ್ತಾ ಇದ್ದೀನಿ. ಫಸ್ಟ್ ಬಂದಾಗ ನಾನು ನೋಡಿದೆ, ಬೇರೆ ಬೇರೆ ಕಡೆ ಎಲ್ಲ, ಬೆಂಗಳೂರು ಕಡೆ ಆಯಿತು, ಇಲ್ಲಿ ಹಾವೇರಿ ಜಿಲ್ಲೆ ಯಲುವಿಗೆಯಲ್ಲಿ ಆಯಿತು, ಏನೋ ಲೈಬ್ರರಿ ತುಂಬ ಚೆನ್ನಾಗಿ ಡೆವಲಪ್ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಫಸ್ಟ್ ನಾನು ನಮಗೆ ಒಟ್ಟು ಇಪ್ಪತ್ತೈದು ಜನ ಸದಸ್ಯರಿದ್ದಾರೆ, ಅವ್ರಿಗೆ ಸಾಮಾನ್ಯ ಸಭೆಯಲ್ಲಿ ಡಿಸ್ಕಷನ್ ಮಾಡಿ ಹೇಳಿದೆ ನಾನು, ಇದ್ರ ಈ ಥರ ನಾವು ಮಾಡಿದ್ರೆ ಹೆಂಗಿರುತ್ತೆ. ಮತ್ತು ನಮ್ಮ ಸದಸ್ಯರು ಏನಂದರು, ಮೇಡಮ್ ಅವರೇ ಅನುದಾನದ ಕೊರತೆ ಆಗುತ್ತಲ್ಲ ಅಂತಂದರು. ಸರಿ, ಏನೋ ಒಂದು ಮಾಡಿ ಅದು ಇದು ಸಣ್ಣ ಪುಟ್ಟ ಕೆಲಸ ಮಾಡೋದಕ್ಕಿಂತ ಇದು ಎಲ್ಲ ಬಂಡವಾಳ ಅಲ್ಲೇ ಹಾಕಿ ಜನರದ್ದು ಸಹಕಾರ ತಗೊಳ್ಳೋಣ, ಅಥವಾ ನೀವು ಸ್ವಲ್ಪ ದೇಣಿಗೆ ಕೊಡ್ರಿ ಅಂತ ಹೇಳಿದಾಗ ನಮ್ಮ ಅವಾಗಿನ ಅಧ್ಯಕ್ಷರಾಯ್ತು, ಉಪಾಧ್ಯಕ್ಷರಾಯ್ತು, ಸರ್ವ ಸದಸ್ಯರಾಯ್ತು, ಆಯಿತು ಅದೇ ಹಣಕಾಸು ಆಯ್ತು, ಮತ್ತು ಯಾವುದ್ರಲ್ಲಿ ಯೋಜನೆಯಲ್ಲಿ ನಾವು ಮಾಡೋಕ್ಕಾಗತ್ತೆ ಎಲ್ಲ ಯೋಜನೆ ಸಹಕಾರ ತೊಗೊಂಡು ಮಾಡೋಣ ಅಂತೇಳಿ ಅದರಲ್ಲಿ ಮಾಡಿದ್ವಿ. ಹಾಗೂ ಈ ದೇವಗಿರಿ ಗ್ರಾಮದ ಸಾರ್ವಜನಿಕರು ತುಂಬ ನಮಗೆ ಸಹಾಯ ಮಾಡಿದ್ದಾರೆ.
ಈಗ ಇನ್ನೊಂದು ಬಹಳ ಉನ್ನತ ಮಟ್ಟದ ಮಾತುಗಳನ್ನ ಚರ್ಚೆಗಳಾಗುತ್ತೆ.
ಹ್ಞೂ.
ಪಿ ಡಿ ಒ ಮೇಡಮ್ ಅವರು ನಮ್ಮ ಊರ ಮೊಮ್ಮಗಳು ಅಂತ ಅನ್ನೋದು ಕೂಡ ಕಾಳಜಿ ವಹಿಸಿ ಮಾಡ್ತಾರೆ ಅಂತಕ್ಕಂಥದ್ದು. ಈ ಒಂದು ಊರಲ್ಲಿ ನಿಮ್ಗೆ ಪೋಸ್ಟಿಂಗ್ ಆಗಿ ಕೆಲಸಗಳ ಮಾಡೋದಕ್ಕೆ ಏನ್ ಅನಿಸ್ತಾ ಇದೆ?
ನನಗೆ ಹೆಚ್ಚು ಊರ ಮೊಮ್ಮಗಳಂತಲ್ಲ, ಯಾವ ಪಂಚಾಯತಿಯಲ್ಲಿ ಹೋದ್ರೂ ಕೆಲಸ ಮಾಡ್ತೀನಿ, ಅದ್ರ ಬಗ್ಗೆ ಏನಿಲ್ಲ. ಬಟ್ ಇಲ್ಲಿ ಹೆಚ್ಚು ಸ್ವಲ್ಪ ಮೊಮ್ಮಗಳಂತ ಪ್ರೀತಿ ಜಾಸ್ತಿ ಅಂತಂದು ಸ್ವಲ್ಪ ಸಹಕಾರ ಜಾಸ್ತಿ ಸಿಗುತ್ತೆ ಪಬ್ಲಿಕ್ಕಿಂದ ಆಯಿತು, ನಮ್ಮ ಎಲ್ಲ ಸದಸ್ಯರಾಯ್ತು, ಅಧ್ಯಕ್ಷರಾಯ್ತು, ಎಲ್ಲದೂ ಸಹಕಾರ. ಯಾವುದೇ ಕೆಲಸ ಮಾಡೋಣ, ಸರಿ ಮೇಡಮ್ ಮಾಡೋಣ ನಡ್ರಿ, ಹೆಸರಾಗುತ್ತಾ ಮಾಡೋಣ ನಡ್ರಿ, ಪಬ್ಲಿಕ್ಕಿಗೆ ಯೂಸ್ ಆಗುತ್ತಾ ಮಾಡೋಣ ಅಂತಂದೇಳಿ ಇದು ಮಾಡ್ತಾರೆ ಸಹಕಾರ.
ಆ, ತುಂಬಾ thanks madam.
ಅಧ್ಯಕ್ಷರ ಕನಸುಗಳು ಹಾಗೂ ಅಭಿವೃದ್ಧಿ ಹೊಂದುತ್ತಿರುವ ಪಂಚಾಯತ್ ಸಾರ್ವಜನಿಕರ ಸಹಕಾರ ಹಾಗೂ ಪುಟ್ಟರಾಜ ಗವಾಯಿಗಳ ಜನ್ಮಸ್ಥಳ ಎಂದು ಕರೆಯಲ್ಪಡುವ ದೇವಗಿರಿ ಗ್ರಾಮಕ್ಕೆ ಕಪ್ಪು ಚುಕ್ಕೆ ಬಾರದ ಹಾಗೆ ಉತ್ತಮ ಆಡಳಿತ ಹಾಗೂ ಅಭಿವೃದ್ಧಿ ಮಾಡಲು ಸರ್ವ ಸದಸ್ಯರ ಬೆಂಬಲ ಪಡೆದು ಸೇವೆ ಮಾಡಲು ಖುಷಿ. ಇನ್ನು ಅನೇಕ ರೀತಿಯ ಗುಣಮಟ್ಟದ ಕಾರ್ಯ ಮಾಡಲು ನಮ್ಮ ಪಂಚಾಯತ್ ಮುಂದಾಳತ್ವ ವಹಿಸಲು ಸದಾ ಸಿದ್ಧ ಎಂದು ಅಧ್ಯಕ್ಷರ ಮಾತು.
ವಿಶೇಷತೆ ಹಾಗೂ ನಿಮ್ಮ ದೇವಗಿರಿಗೆ ಇರ್ತಕ್ಕಂಥ ಇತಿಹಾಸ ಪ್ರಸಿದ್ಧತೆಯೊಂದಿಗೆ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ನಾನು ಪ್ರಭಾಕರ್ ಶೇಖಪ್ಪ ಪಾರಿ ಅಂತ ಹೇಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿರೋದ್ರಿಂದ ಹಾಲಿ ಗ್ರಾಮ ಪಂಚಾಯತ್.
ಹ್ಮ್.
ನಮ್ಮ ಗ್ರಾಮದಲ್ಲಿ ಇಪ್ಪತ್ತೈದು ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ.
ಹ್ಮ್.
ಅದರಲ್ಲಿ ನಾನು ಅವರ ಅಧ್ಯಕ್ಷತೆ ಇದ್ದು, ನಮ್ಮ ಮೂಲ ಇತಿಹಾಸ ಇದು ಗ್ರಾಮೀಣ ಭಾಗ.
ಹ್ಮ್. ಹ್ಮ್.
ಈ ಪೂರ್ವಜರು ನಮ್ಮ ನಡವ ನಡೆದಾಡುವ ದೇವರಂದರೆ ಶ್ರೀ ಕವಿ ಪಂಡಿತ್ ಪುಟ್ಟರಾಜ ಗವಿ ಹುಟ್ಟಿದಂಥ ದೇವಗಿರಿ ನಾಡು. ಇಲ್ಲಿ ದೇವರ ನಾಡ ಅಂತ ಹೇಳಿ ನಾವೆಲ್ಲ ಭಾವಿಸ್ತೇವೆ ದೇವಗಿರಿಯಿಂದ.
ಹ್ಮ್.
ಇಲ್ಲಿ ಇತ್ತೀಚೆಗೆ ಎರಡು ಸಾವಿರದ ಎರಡು ಸಾವಿರದ ಇಸ್ವಿಯಿಂದ ಮುಂಚೆಲ್ಲ ಸ್ವಲ್ಪ ಭಾಳ ಸ್ಥಳೀಯ ಮಟ್ಟದೊಳಗೆ ಇದ್ವಿ ನಾವು.
ಹ್ಮ್. ಹ್ಮ್.
ಈ ಎರಡು ಸಾವಿರ ಇಸ್ವಿಯಿಂದ ಏನು ನಮ್ಮ ಶಿವರಾಜ್ ಸಜ್ಜನ್ ಅಂತ ಶಾಸಕರಾದರು, ಈ ನಮ್ಮ ಗ್ರಾಮೀಣ ಮಟ್ಟಕ್ಕೆ ನಮ್ಮ ದೇವಗಿರಿ ಭಾಗಕ್ಕೆ ಹೆಚ್ಚು ಅನುದಾನ ತರೋದ್ರಿಂದ ನಮ್ಮ ಊರನ್ನು ಅಭಿವೃದ್ಧಿ ಪಡ್ಸಕ್ಕೆ ಹೆಚ್ಚು ನಾವು ಒತ್ತು ಕೊಟ್ವಿ.
ಹ್ಮ್.
ನಂತರ ಈ ನಮ್ಮ ದೇವಗಿರಿ ಗ್ರಾಮದಲ್ಲಿ
ನೀವು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತಾಡೋದಕ್ಕೆ ಮುಂಚೆ ಬಹಳ ವಿಶೇಷ ವ್ಯಕ್ತಿ, ಅವ್ರ ಬಗ್ಗೆ ಒಂದಿಷ್ಟು ನಾವು ಕೇಳಲೇಬೇಕು.
ಹ್ಞೂ ಹ್ಞೂ ಹ್ಞೂ
ದೇವಗಿರಿ ಅಂದ ತಕ್ಷಣ ಪುಟ್ಟರಾಜ ಗವಾಯಿ ಅವರ ಜನ್ಮಸ್ಥಳ ಅಂತಕ್ಕಂಥದ್ದು, ಆ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಪುಟ್ಟರಾಜ್ ಸ್ಥಳ ದೇವಗಿರಿ.
ಪುಟ್ಟರಾಜ ಗವಾಯಿ ಅವರ ಜನ್ಮಸ್ಥಳದವರಾಗಿರೋದು.
ಅವು ಇಲ್ಲಿ ಅವರ ಅಜ್ಜ ಅಮ್ಮನ ಊರು, ಅವ್ರ ತಾಯಿ ತವರು ನಮ್ಮ ನಡೆದಾಡುವ ದೇವರು ಶ್ರೀ ಕವಿ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ನಡೆದಾಡೋ ದೇವರು ಇಲ್ಲೇ ಜನಿಸಿರೋದ್ರಿಂದ ನಮಗೆಲ್ಲ ಹೆಮ್ಮೆಯ ನಾಡಂತ ಅನ್ಕೊಂಡ ದೇವಗಿರಿನ.
ಹ್ಮ್ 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 ಹ್ಮ್
ನಮ್ಮೂರು ಪವಿತ್ರ, ಅವರು ನಡೆದಾಡಿದ್ರಿಂದ ನಮ್ಮೂರು ಇವತ್ತು ಪವಿತ್ರವಾಗಿತ್ತು ಅಂತ ನಾವು ಭಾವಿಸ್ಕೊಂಡ. ನಮ್ಮೆಲ್ಲ ದೇವಗಿರಿ ಜನಾಂಗ ಜನ ಇರ್ಬೋದು, ಸುತ್ತಮುತ್ತ ಹಳ್ಳಿ ಇರ್ಬೋದು, ದೇವಗಿರಿ ಇಷ್ಟು ಅಭಿವೃದ್ಧಿ ಆಗ್ಬೇಕಾದ್ರೆ ಅವರು ನಡೆದಾಡುವಂಥ ಕ್ಷೇತ್ರ ಇರೋದ್ರಿಂದ ಅಭಿವೃದ್ಧಿ ಭಾವಿಸಿ ಎಲ್ಲರೂ.
ಹ್ಮ್ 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 ಹ್ಮ್. ಇವತ್ತು ಪುಟ್ಟರಾಜ್ ದೇವ್ ಗವಾಯಿ ಅವರ ನೆನಪಿಗಾಗಿ ಏನಿದೆ ಇಲ್ಲಿ?
ಇಲ್ಲಿ ಅವರ ಮಠ ಕಟ್ಟಿದಾರ.
ಹ್ಮ್
ಅವರ ಪ್ರತಿ ವರ್ಷನೂ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ.
ಹ್ಮ್ ಹ್ಮ್
ಅಲ್ಲಿ ಸಂಗೀತ ಪಾಠಶಾಲೆಯನ್ನು ಈಗ ಸ್ಟಾರ್ಟ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರ ನೆನಪಿಗೋಸ್ಕರ ಮೂರು ಎಕರೆ ಅವ್ರಿಗೆ ಮಂಜೂರಾತಿ ಕೊಟ್ಟಿದ್ರು ಗೌರ್ಮೆಂಟು.
ಹ್ಮ್
ಇವತ್ತು ಹತ್ತು ಎಕರೆ ಅಲ್ಲಿ ನಾವು ಡಿ ಸಿ ಅವ್ರ ಪರ್ಮಿಷನ್ ತೊಗೊಂಡು ಅವ್ರ ಮಠ ಇರ್ಬೋದು, ಒಂದು ಸಭಾ ಕಲ್ಯಾಣ ಮಂಟಪ ಇರ್ಬೋದು, ಈ ಜನರಿಗೆ ಎಲ್ಲ ಥರದಿಂದನೂ ವ್ಯವಸ್ಥೆ ಐತೆ ಅಲ್ಲಿ.
ಹ್ಮ್ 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 ಹ್ಮ್.
ಅವ್ರ ನೆನಪಿಗೋಸ್ಕರ ಮಾಡಿರೋದು ಇದೆಲ್ಲ.
ನೆನಪಿಗೋಸ್ಕರ ಆ, ಅವರ ನೆನಪಲ್ಲಿ ಅವರ ಮಾಡಿರ್ತಕ್ಕಂಥ ಕಾಯಕಗಳಲ್ಲಿ ಇವತ್ತು ತಾವು ಕೂಡ ಅಧ್ಯಕ್ಷರಾಗಿದ್ರಿ.
ಇವತ್ತ
ಅವರ ಒಂದು ತತ್ವ ಸಿದ್ಧಾಂತಗಳ ಬಗ್ಗೆ ಏನನ್ನ ತಾವು ಅಳವಡಿಸ್ಕೊಂಡಿರಿ ಅಂತ?
ನಾನು ಕಂಡಂತೆ ಅವರು ದೇವರು, ಅವರು ದೇವರಾಗಿರೋದ್ರಿಂದ ಅಂಗವಿಕಲ ಹೆಚ್ಚನ್ನು ಒತ್ತು ಕೊಟ್ಟು ಒಂದು ವಿದ್ಯೆ ಇರ್ಬೋದು, ಅನ್ನದಾನ ಇರ್ಬೋದು, ಆ ಸಂಗೀತ, ತಬಲ ಇಂಥವಕ್ಕೆಲ್ಲ ಹೆಚ್ಚು ಒತ್ತು ಕೊಟ್ಟು ಈ ದೇ ನಮ್ಮ ದೇವಗಿರಿ ಎಲ್ಲ ತಾಲೂಕೆಲ್ಲ, ನಮ್ಮ ದೇಶನ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಅವರು ಸಾಹಿತ್ಯ ಸಂಗೀತಕ್ಕೆ ಒತ್ತು ಕೊಟ್ಟು ಬೇರೆ ಬೇರೆ ರಾಷ್ಟ್ರದಿಂದ ಅವ್ರಿಗೆ ಆಹ್ವಾನ ಬಂದು ಅಮೇರಿಕಾದಲ್ಲಿ ಸಹಿತ ಅವ್ರ ಪ್ರಚೋದನೆಯನ್ನು ಆಗಿದ್ದು ನಾವು.
ಹ. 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 ಹ್ಮ್. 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 ಹ್ಮ್.
ಇವತ್ತು ತಾವು ಅಧ್ಯಕ್ಷರಾಗಿದ್ರಿ, ತಮ್ಮ ಬಗ್ಗೆ ನಾನು ಬರ್ತೀನಿ.
ಹೌದು.
ಇನ್ನು ಸಾಕಷ್ಟು ವಿಚಾರಗಳಿದೆ, ತಮ್ಮ ಬಗ್ಗೆನೂ ಕೂಡ ತಿಳ್ಕೊಳ್ಳಬೇಕು. ನಾವು ಇವತ್ತು ಏನ್ ಆ, ಅಧ್ಯಕ್ಷ ಸ್ಥಾನಕ್ಕೆ ಬರೋದಕ್ಕಿಂತ ಮುಂಚೆ ಯಾವ ರೀತಿ ಸೇವೆಗಳನ್ನ ಮಾಡ್ತಾ ಇದ್ರು ಅಥವಾ ರೈತರಾಗಿದ್ರು, ಯಾವ ರೀತಿ ಈ ಸೇವೆಗೆ ತಾವು ಆಯ್ಕೆ ಮಾಡ್ಕೊಳ್ಳೋಕೆ ಆಗ್ ಬಂತು, ಪ್ರೇರಣೆ ಅಂತಂದ್ರೆ ಯಾರು?
ನಾನು ಇನ್ನು ಸಣ್ಣವನು, ನನಗೆ ಅನುಭವ ಕಡಿಮೆ.
ಹ್ಮ್
ನಮ್ಮಲ್ಲಿ ಸಾರ್ವಜನಿಕರು, ನಮ್ಮಲ್ಲಿ ನನ್ನ ಹಿರಿಯರು ಇರ್ಬೋದು, ಏನೋ ಆ ಮ- ವ್ಯಕ್ತಿಯಲ್ಲಿ ಸಾರ್ವಜನಿಕ ಸೇವೆ ಮಾಡೋ ಮನೋಭಾವ ಐತಿ, ಈ ವ್ಯಕ್ತಿಯನ್ನ ಸದಸ್ಯನ ಮಾಡಿದರೆ ನಮ್ಮ ವಾರ್ಡಿಗೆ ಅನುಕೂಲ ಐತಿ ಅಂತ ತಿಳ್ಕೊಂಡು ಅವತ್ತು ನನ್ನ ಆಯ್ಕೆ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ನಂತರ ದಿನಗಳಲ್ಲಿ ಇದು ಮೀಸಲ ಇದು ಬಂದಿರೋದ್ರಿಂದ ಜನರಲ್ ಕೋಟಾದೊಳಗೆ ನನಗೊಂದು ಸ್ಥಾನ ಅಧ್ಯಕ್ಷರು ಜನರಲ್ ಬಂದಿರೋದ್ರಿಂದ ನಮ್ಮನ್ನೆಲ್ಲ ಇಪ್ಪತ್ತೈದು ಸದಸ್ಯರು ಕೂಡಿ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರು.
ಮೀಸಲಾತಿ. ಹ್ಮ್ ಹ್ಮ್ ಹ್ಮ್
ನಮ್ಮ ಈ ಎಲ್ಲ ಸದಸ್ಯರು ಈ ವ್ಯಕ್ತಿಯನ್ನ ಅಧ್ಯಕ್ಷರು ಮಾಡಿದರೆ ಏನೋ ನಮ್ಮ ಅಭಿವೃದ್ಧಿ ಪಡಿಸ್ತಾ ಅಂತ ತಿಳ್ಕೊಂಡು ಅವ್ರ ಮನೋಭಾವದ ಇಟ್ಕೊಂಡು ನನ್ನ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ಕಾರಣೀಭೂತರು ನಮ್ಮ ಸದಸ್ಯರು ಇರ್ಬೋದು, ನನ್ನ ನಾಯಕರು ಶಿವರಾಜ್ ಸಜ್ಜನ್ರು ಅಂತೇಳಿ ಅವರು ಇದಕ್ಕೆ ನಾನು ಅರ್ಹರಾಗಕ್ಕೆ ಅವರು ಕಾರಣ.
ಹ್ಮ್ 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 ಶಿವರಾಜ್ ಸಜ್ಜನ್ ಅವ್ರ ಬಗ್ಗೆ ಏನ್ ಮಾತಾಡಬಹುದು ನಿಮ್ಮ ನಾಯಕರ ಬಗ್ಗೆ?
ಹ್ಮ್ ಶಿವರಾಜ್ ಶಿವರಾಜ್ ಸಜ್ಜನ್ರು ಅಂತ ಹೇಳಿದ್ರೆ ನಮಗೆಲ್ಲ ತಂದೆ ಸಮಾನರು, ನನ್ನ ಗುರುಗಳು ಹೌದು. ನಮ್ಮ ಊರಿಗೆ ಅವರು ಕಾಮಧೇನು ಥರ.
ಹ್ಮ್ ಹ್ಮ್
ದೇವಗಿರಿ ಜನ ಏನು ಕೇಳಿದ್ರು ಇಲ್ಲ ಅನ್ನೋ ಮನೋಭಾವ ಅವ್ರಿಲ್ಲ.
ಹ್ಮ್
ಏನೇ ಬರ್ಲಿಪ್ಪ, ಯಾ ಸಾರ್ವಜನಿಕರು, ಕೂಲಿ ಕಾರ್ಮಿಕರಿರಲಿ, ರೈತರಿರಲಿ, ಅಭಿ ಅಭಿವೃದ್ಧಿ ಅಧಿಕಾರಿಗಳಿರಲಿ, ತಕ್ಷಣ ಸಮಸ್ಯೆಯನ್ನ ಪರಿಹರಿಸುವಂತ ಒಬ್ಬ ಜನನಾಯಕರು.
ಹ್ಮ್ ಓಕೆ. ಸರ್, ಈಗ ನಿಮ್ಮ ಒಂದು ಪಂಚಾಯಿತಿಯ ಒಂದು ವಿಚಾರ ಬಂದ್ರೆ ಹಾವೇರಿ ಜಿಲ್ಲೆಯಲ್ಲ number one panchayat, number one ಮಾಡ್ಲು ನೀವು ಮತ್ತೆ ಪಿ ಡಿ ಅವರು ಯಾವ ರೀತಿ ಕನಸುಗಳನ್ನ ತಟ್ಕೊಂಡಿದ್ರಿ, ಆ ಹೇಗೆಲ್ಲ ಯೋಜನೆಗಳನ್ನ ರೂಪಿಸಿದ್ರಿ?
ಹ್ಮ್, ಏನಿಲ್ಲ, ನಾವು ಅನ್ನೋದಕ್ಕಿಂತ ನಮ್ಮಲ್ಲಿಯ ಜನಪ್ರಿಯ ಶಾಸಕರು ಶಿವರಾಜ್ ಬಸವರಾಜ್ ಶಿವಣ್ಣರ್ ಇರ್ಬೋದು, ವಿರೂಪಾಕ್ಷಣ್ಣ ಬಳ್ಳಾರಿ ಇರ್ಬೋದು, ಶಿವರಾಜ್ ಸಜ್ಜನ್ ಇರ್ಬೋದು, ಮತ್ತು ಈ ಸಹ ಹಾಲಿ ಸಂಸದರ ಬಸವರಾಜ ಬೊಮ್ಮಾಯಿ ಇರ್ಬೋದು, ಈ ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಒಕ್ಕೂರ ಇಪ್ಪತ್ತೈದು ಜನ ಸಹಕಾರ, ನಮ್ಮೂರ ಅಭಿವೃದ್ಧಿ ಅಧಿಕಾರಿಗಳಿಂದ, ನಮ್ಮೂರ ಸಾರ್ವಜನಿಕರ ಸಹಕಾರ ಕೊಡೋದ್ರಿಂದ ಊರ ಅಭಿವೃದ್ಧಿ ಮಾಡಾಕ ಕನಸು ನನಸು ಮಾಡ್ಬೋದು ಅಂತ ನಾವು ಭಾವಿಸೇವಿ.
ಹ್ಮ್ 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 ಹ್ಮ್. ಸರ್, ಈಗ ಈ ಭಾವನೆಯಲ್ಲಿ ಇವತ್ತು ಸದಸ್ಯರು ಯಾವ ರೀತಿ ಸಹಕಾರ ಕೊಟ್ರು, ಜನರು ಯಾವ ರೀತಿ ಸಹಕಾರ ಕೊಟ್ರು ನಿಮ್ಮ ನಂಬರ್ ಒನ್ ಪಂಚಾಯತಿಗೆ?
ನನ್ನ ಅಧ್ಯಕ್ಷತೆಯಲ್ಲಿ ಇಪ್ಪತ್ತೈದು ಜನ ಸದಸ್ಯರು ಆ ಮನುಷ್ಯ ಏನಾದರೂ ಸಾರ್ವಜನಿಕ ಸ್ಪಂದನೆ ಮಾಡಕತ್ತಾನ, ಯಾವುದೇ ರೀತಿ ಯಾರಿಗೂ ಭೇದ ಭಾವ ಇಲ್ದಂಗೆ ಎಲ್ಲರಿಗೂ ಸಮಾನ ರೀತಿ ಹಕ್ಕು ಕೊಟ್ಟು ಕೆಲಸ ಮಾಡಾಕತ್ತಾನ ಅನ್ನೋ ಒಂದು ಮನೋಭಾವ ಇಪ್ಪತ್ತೈದು ಜನರಲ್ಲಿ ಐತಿ, ನಮ್ಮ ಸಾರ್ವಜನಿಕರಲ್ಲಿ ಮೂಡೈತಿ ಅಂತ ಹೇಳಿ.
ಹ್ಮ್ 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 ಹ್ಮ್. ಈಗ ಗ್ರಾಮೀಣ ಭಾಗದ ಜನರ ಬಗ್ಗೆ ತಗೋಣ.
ಹ್ಮ್.
ನಿಮ್ಮ ದೇವಗಿರಿ ವ್ಯಾಪ್ತಿಯ ಗ್ರಾಮೀಣ ಜನರ ಬದುಕು ಮತ್ತೆ ಆ, ಅವರು ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನ ಹೇಗೆಲ್ಲ ಬಳಸ್ಕೊಳ್ತಾರೆ ಅನ್ನೋದನ್ನ.
ಈ ನಾವು ಮೊದಲಿಗೆ ಫಿಫ್ಟೀನ್ ಫೈನಾನ್ಸ್ ಅಂತ ಪಂಚವಾರ್ಷಿಕ ಯೋಜನೆಯಲ್ಲಿ ಪ್ರತಿ ವರ್ಷ ಬರುವಂಥ ಅನುದಾನನ ಸಾರ್ವಜನಿಕರಿಗೆ ಮುಟ್ಟಂತ ಒಂದು ಮನ ಮುಟ್ಟುವಂಥ ಕೆಲಸನ ಕೊಡ್ತಿರ್ತೇವೆ.
ಹಾ. ಹ್ಮ್
ಪ್ರತಿ ವರ್ಷ ಯಾವ ವಾರ್ಡ್ನಾಗ ಏನು ಕೆಲಸ ಮಾಡ್ಬೇಕು ಅಂತ ತಿಳ್ಕೊಂಡು ಆ ವಾರ್ಡ್ನಲ್ಲಿ ಕೆಲಸನ ಕ್ರಿಯಾಯೋಜನೆ ಮಾಡ್ತೀವಿ.
ಹ್ಮ್ ಹ್ಮ್
ಎರಡನೇದಾಗಿ ಎನ್ ಮನ್ರೇಗಾ ಯೋಜನೆಯಲ್ಲಿ ಕೂಲಿ ಕಾರ್ಮಿಕರಿಗೆ ಪ್ರತಿ ವರ್ಷನೂ ಸ ಕಾನೂನು ಪ್ರಕಾರ ಎಷ್ಟು ದಿನಗೂಲಿಗಳನ್ನು ಮಾಡಬೇಕು ಅಂತ ನಮ್ಮ ಸ್ಥಳೀಯ ಕೂಲಿ ಕಾರ್ಮಿಕರಿಗೆ ಎಮ್ಮ ಮನ್ರೇಗಾದೊಳಗೆ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದರಿಂದ ಅವ್ರ ಬದುಕಿಗೆ ಒಂದು ಸದೃಢ ಆಗಕ್ಕೆ ಕಾರಣ ಇರ್ಬೋದು.
ಹ್ಮ್ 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 ಸರ್ಕಾರದಿಂದ ಇವತ್ತು ಬರ್ತಕ್ಕಂಥ ಸೌಲಭ್ಯಗಳೇನಿದೆಯಲ್ಲ, ಆ ಸೌಲಭ್ಯಗಳ ಬಗ್ಗೆ ಸಾಕಷ್ಟು ಕೆಲ ಕೆಲವು ಕಡೆ ಅರಿವಿರಲ್ಲ. ಅದನ್ನ ಅರಿವು ಹೇಗೆ ಮೂಡಿಸ್ತೀರಿ? ಅದನ್ನ ಯಾವ ರೀತಿ ಸದ್ಬಳಕೆ ಮಾಡ್ಕೊಂಡು ಇವತ್ತು ಆ ಯೋಜನೆಗಳನ್ನ ಆ, ಪಡ್ಕೊಳ್ಬಹುದು ಅಂತಕ್ಕಂಥ ಸಲಹೆಗಳನ್ನ ಬೇರೆಯವ್ರಿಗೆ ತಾವು ನೀಡಕ್ಕೆ ಇಷ್ಟ?
ಮೊದಲನೇದಾಗಿ ನಾವು ವಾ ಪ್ರತಿ ವರ್ಷಕ್ಕೆ ಒಂದು ಸಾರಿ ಇರ್ಬೋದು, ಎರಡು ಸಾರಿ ಇರ್ಬೋದು, ಆರು ತಿಂಗಳಿಗೊಮ್ಮೆ ಗ್ರಾಮ ಸಭೆ ಅಂತೇಳಿ ಕರಿತಿರ್ತೇವೆ.
ಹ್ಮ್
ಊ ಗ್ರಾಮದಲ್ಲಿ ಅನೌನ್ಸ್ ಮಾಡ್ತಿರ್ತೇವೆ, ಈ ಥರ ಗ್ರಾಮ ಸಭೆ ಐತಿ, ಎಲ್ಲ ಸಾರ್ವಜನಿಕರು ಆ ಸಭೆಗೆ ಆಸೀನರಾಗ್ಬೇಕಂತೇಳಿ ನಾವು ಅನೌನ್ಸ್ ಮಾಡಿದಾಗ ಕೆಲವೊಂದಿಷ್ಟು ಮಂದಿ ಸಾರ್ವಜನಿಕರು ಬಂದು ತಮ್ಮ ಅಹವಾಲುಗಳನ್ನು ನಮ್ಗೆ ಹೇಳ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ತಮ್ಮ ಅಹವಾಲುಗಳನ್ನ ಹೇಳಿದಾಗ ಏನು ಕುಂದುಕೊರತೆ ಐತಿ ಅಂತ ಹೇಳಿದಾಗ ಅದಕ್ಕೆ ತಕ್ಷಣ ಪ ಸ್ಪಂದನೆ ಮಾಡ್ತಿರ್ತಾರೆ ಸದಸ್ಯರು.
ಹ್ಮ್ ಹ್ಮ್ ಹ್ಮ್
ಸದಸ್ಯರು ಸ್ಪಂದನೆ ಮಾಡಿದಾಗ ಯಾವ ಕೆಲಸ ಮಾಡಿದ್ರೆ ನಮ್ಮ ಕೂಲಿ ಕಾರ್ಮಿಕರಿಗೆ ಒಳ್ಳೇದೈತಿ, ಅದರಿಂದ ಜನರಿಗೆ ಏನು ತೊಂದರೆ ಆಗದಂಗೆ ನಾವು ನೋಡ್ಕೋಬೋದು ಅನ್ನೋದನ್ನು ಅರಿವು ಮೂಡಿಸ್ಕೊಂಡು ನಂತರ ದಿನಗಳಲ್ಲಿ ಅದನ್ನು ಕಾರ್ಯಶೀ ಪ್ರವೃತ್ತಿ ಆಗಕ್ಕೆ ನಾವು ಸನ್ನದ್ಧರಾಗ್ತೇವೆ.
ಹ್ಮ್ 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 ಹ್ಮ್. ಈಗ ದೇವಗಿರಿ ವ್ಯಾಪ್ತಿಯ ನಂಬರ್ ಒನ್ ಪಂಚಾಯಿತಿಯ ಕೆಲವೊಂದಿಷ್ಟು ಶಾಲೆ, ಅಂಗನವಾಡಿ, ಆ, ಮೂಲಭೂತ ಸೌಕರ್ಯಗಳನ್ನು ಕೊಡುವಲ್ಲೂ ಕೂಡ ಬಹಳ ಯಶಸ್ವಿ ಆಗಿದ್ರಿ. ಸೊ ಯಾವ ಯೋಜನೆಯನ್ನ ಬಳಸ್ಕೊಂಡ್ಬಿಟ್ಟು ಇವತ್ತು ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ರಿ? ಆ ಇಲ್ಲವಾದಲ್ಲೂ ಕೂಡ ಬೇರೆ ರೀತಿಯಲ್ಲಿ ಕೂಡ ಇವತ್ತು ಅನುದಾನಗಳನ್ನ ತಂದು ಇವತ್ತು ಡೆವಲಪ್ಮೆಂಟ್ಗಳನ್ನ ಮಾಡಿದ್ರಿ. ಅದು ಬೇರೆಯವರು ಕೂಡ ಮಾರ್ಗದರ್ಶನ ಆಗ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ತಿಳಿಸ್ಕೊಡ್ತೀರಿ?
ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತರಂದ ನಾವು ಸದಸ್ಯರಾಗಿ ಆಯ್ಕೆ ಆಗಿರೋದ್ರಿಂದ ಇಲ್ಲಿವರೆಗೆ ಸರ್ಕಾರದಿಂದ ಪಂಚವಾರ್ಷಿಕ ಯೋಜನೆಯಲ್ಲಿ ಇರ್ಬೋದು, ನಮ್ಮ ಊರಿನ ಸದಸ್ಯರು ಇರ್ಬೋದು, ಅವ್ ಸದಸ್ಯರ ವೈಯಕ್ತಿಕ ಅನುದಾನದಿಂದ ವೈಯಕ್ತಿಕವಾಗಿ ಅವ್ರ ಆರ್ಥಿಕವಾಗಿ ನಮ್ಗೆ ಸಹಾಯ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಂತರ ಸಾರ್ವಜನಿಕರು ಕೆಲವೊಂದು ಹಣ ಸಹಾಯ ಮಾಡಿದ್ದಾರೆ.
ಹ್ಮ್
ಪಂಚವಾರ್ಷಿಕ ಯೋಜನೆ ಫಿಫ್ಟೀನ್ ಫೈನಾನ್ಷಿಯಲ್ ದುಡ್ಡನ್ನು ಬಳಸಲಾಗಿದೆ.
ಹ್ಮ್
ನಮ್ಮ ಬೊಮ್ಮಾಯಿ ಸಾಹೇಬರಿಂದ ಅಮೃತ ಯೋಜನೆ, ಅಮೃತ ಯೋಜನೆ ಒಳಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದು ನಮ್ಮ ಪಂಚಾಯತಿಗೆ.
ಹ್ಮ್ ಹ್ಮ್ ಹ್ಮ್
ನಂತರ ದಿನಗಳಲ್ಲಿ ಇವೆಲ್ಲ ಕ್ರೋಢೀಕರಣ ಮಾಡ್ಕೊಂಡು ಮೊದಲಿನ ಗ್ರಂಥಾಲಯವನ್ನು, ಡಿಜಿಟಲ್ ಗ್ರಂಥಾಲಯವನ್ನು ತಯಾರು ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಅದನ್ನು ಯಶಸ್ವಿ ಕಂಡ್ವಿ.
ಹ್ಮ್ ಹ್ಮ್ ಹ್ಮ್
ನಂತರ ಡಿಜಿಟಲ್ ಅಂಗನವಾಡಿ ನಿರ್ಮಾಣ ಮಾಡಿದ್ವಿ. ನಂತರ ದಿನಗಳಲ್ಲಿ ಇದನ್ನು ಇಲ್ಲಿ ಉದ್ಯಾನವನ ನಿರ್ಮಿಸ್ಕೊಂಡ್ವಿ.
ಹ್ಮ್
ಕೆಲವೊಂದನ್ನು ಕೆಲಸಗಳನ್ನ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ಮಾಡೋದ್ರಿಂದ ಸಾರ್ವಜನಿಕರಲ್ಲಿ ಏನೋ ಕೆಲಸ ಮಾಡೋ ಥರ ಒಂದು ಮನೋಭಾವನೆ ಮೂಡಿಸಿ.
ಸರ್, ಮನೋಭಾವನೆಗಳನ್ನು ಕೂಡ ಮಾಡಿಸಿ ಇವತ್ತು ಜನರ ಮನಸ್ಸನ್ನು ಕೂಡ ಗೆಲ್ತಕ್ಕಂಥ ನಿಟ್ಟಿನಲ್ಲಿ ನಂಬರ್ ಒನ್ ಪಂಚಾಯತಿ ಮಾಡಿದ್ರಿ. ಹೌದು, ಇಲ್ಲಿ ಮೂಲಭೂತ ಸೌಕರ್ಯಗಳಂತಂದ್ರೆ ಏನೆಲ್ಲ ಒದಗಿಸ್ಕೊಡ್ಬೇಕಾಗ್ತಂತು? ಸೊ ಅವಾಗ ಅಡಚಣೆಗಳು ಕೂಡ ಬಂದಿರ್ತದಲ್ಲ, ಯಾವ ರೀತಿ ನಿಭಾಯಿಸಿ?
ಮೊದಲನೇದಾಗಿ ಜನರಿಗೆ ಮೊದಲನೇದಾಗಿ ಮೂಲಭೂತ ಸೌಕರ್ಯ ನೀರು ಇರ್ಬೋದು, ಕರೆಂಟ್ ಇರ್ಬೋದು, ಚರಂಡಿ ಸ್ವಚ್ಛತೆಗೊಳಿಸೋದು ಇರ್ಬೋದು, ನಂತರ ರೈತರ ಹೊಲಗಳಿಗೆ ಹೋಗುವ ಕಾಲುವೆ ನಿರ್ಮ ನೀರು ಕಾಲುವೆ, ಜನ ರೈತರಿಗೆ ಹೋಗುವ ಹೊಲಗಳಿಗೆ ಹೋಗುವ ರಸ್ತೆ ನಿರ್ಮಾಣ ಮಾಡೋದ್ರಿಂದ ಇರ್ಬೋದು, ಊರಲ್ಲಿ ಚರಂಡಿ ವ್ಯವಸ್ಥೆ ಮಾಡೋದ್ರಿಂದ ಇರ್ಬೋದು, ಇನ್ನೂ ಎಲ್ಲವೂ ಸಂಪೂರ್ಣವಾಗಿ ಅಭಿವೃದ್ಧಿ ಪಡಿಸಿ ಅಂತ ನಾನು ಯಾವತ್ತೂ ಹೇಳಕ್ ತಯಾರಿಲ್ಲ.
ಹಾ, ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನೂ ಸಾಕಷ್ಟು ಅಭಿವೃದ್ಧಿ ಮಾಡ್ಬೇಕಿರೋದ್ರಿಂದ ಜನರು ಇದಕ್ಕೆ ಸಹಕಾರ ಕೊಡಾಕ್ತಾರೆ. ಸರ್ಕಾರದಿಂದ ಸ್ವಲ್ಪ ಮಟ್ಟಿಗೆ ಅನುದಾನ ಕೊರತೆ ಐತಿ.
ಹ್ಮ್
ಆ ಮಟ್ಟಿಗೆ ನಮ್ಮ ಕೈಲಾದ ಮಟ್ಟಿಗೆ ಇಪ್ಪತ್ತೈದು ಜನ ಕೂಡ್ಕೊಂಡು ಅಭಿವೃದ್ಧಿ ಅಧಿಕಾರಿ ಸೇರ್ಕೊಂಡು ಕೆಲಸ ಮಾಡಾಕತ್ತೇವಿ. ಅದಕ್ಕೆ ಸಾರ್ವಜನಿಕರು ಸ್ಪಂದನೆ ಕೊಟ್ಟಾರ. ನಮ್ಮ ಶಕ್ತಿ ಮೀರಿ ನಾವು ಕೆಲಸ ಮಾಡಕ್ ಪ್ರಯತ್ನ ಮಾಡಾಕತ್ತೀವಿ.
ಸರ್, ಆದ್ರೆ ಎಲ್ಲಕ್ಕಿಂತ ಮಿಗಿಲಾಗಿ ಒಂದು ಪ್ರಶ್ನೆ ನಮ್ಗೆ ಮೂಡುತ್ತೆ. ಅನುದಾನ ಕಡಿಮೆ ಇದ್ರೂ ಕೂಡ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ರಿ.
ಹಾಂ,
ಸೊ ಮೂಲ ಅಂದ್ರೆ ಹಣ ಸಂದಾಯನ ಯಾವ ರೀತಿ ಎಲ್ಲ ಖರ್ಚುಗಳನ್ನ ಮಾಡ್ಕೊತೀವಿ, ಅದನ್ನ ಹೇಗ್ ನಿಭಾಯಿಸ್ತೀವಿ ಅನ್ನೋದೇ ಬಹಳ ದೊಡ್ಡ ಪ್ರಶ್ನೆ.
ಒಂದು ನಮ್ಮ ಸದಸ್ಯರು ನಾವು ಡಿಜಿಟಲ್ ಅಂಗನವಾಡಿ ಮಾಡ್ಬೇಕಾದ್ರೆ ಇಲ್ಲಿಗ ಡಿಜಿಟಲ್ ಅಂಗನವಾಡಿ ಮಕ್ಕಳಿಗೆ ಎಷ್ಟು ಶಾ ಅಂಗನವಾಡಿ ಮಕ್ಕಳಿಗೆ ತಮ್ಮ ಬರುವಂಥ ಎರಡು ಸಾವಿರ ರೂಪಾಯಿ ಅನುದಾನ ಪ್ರತಿ ಸದಸ್ಯರು ಕೂಡಿಟ್ಟು ಅವರಿಗೆ ವಸ್ತ್ರ ಇರ್ಬೋದು, ಬಟ್ಟೆಗಳನ್ನು ಯೂನಿಫಾರ್ಮ್ ಯೂನಿಫಾರ್ಮ್ ಮೂಲಕ ಕೊಡೋದ್ರಿಂದ ಹಿಡಿದು ತಮ್ಮ ಅನುದಾನ ಇಲ್ಲೇ ಬಳಸಿದರು.
ಹ್ಮ್ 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 ಹ್ಮ್
ಯಾರೂ ತಮ್ಮ ವೈಯಕ್ತಿಕ ಒಯ್ಲಿಲ್ಲ. ಆ ಬಳಿಕ ಉದ್ಯಮಿದಾರರು ಕೆಲವೊಬ್ಬರು ಅಲ್ಪ ಸಹಾಯ ಮಾಡೋದ್ರಿಂದ ಅದಕ್ಕೊಂದು ಏನೋ ಒಂದು ಮೂಲಭೂತ ಸೌಕರ್ಯ ಒದಗಿಸ್ಕೊಂಡಿವಿ ಸಾರ್ವಜನಿಕರ ಕಡೆಯಿಂದ.
ಹ್ಮ್ ಹ್ಮ್.
ಈ ಥರ ವೈಯಕ್ತಿಕ ಕ್ರೋಢೀಕರಣದಿಂದನೂ ನಾವು ಅಭಿವೃದ್ಧಿ ಪಡಿಸೋಕೆ ಸಾಧ್ಯ ಆಯಿತು.
ಸರ್, ನಿಮ್ಮ ಮನದಾಳದ ಮಾತಲ್ಲಿ ಬಂದ್ರೆ ಸೊ ಯಾವ ರೀತಿಯ ಅನುಭವಗಳನ್ನ ಹಂಚ್ಕೊಳಕ್ ಇಷ್ಟಪಡ್ತೀರಾ?
ಇದು ಗ್ರಾಮ ಪಂಚಾಯತಿ ಅನ್ನೋದ್ರಿಂದ ನಮ್ಮ ಸಾರ್ವಜನಿಕರ ದಿನನಿತ್ಯ ನಾವು ಸಾರ್ವಜನಿಕರ ಮಧ್ಯೆ ನಾವು ಕಾರ್ಯ ಮಾಡಬೇಕಾಗಿರ್ತೈತಿ. ಹೆಚ್ಚು ಹೇಳ್ಬೇಕಂದ್ರೆ ಎಲ್ಲರಿಗೆ ಎಲ್ಲದನ್ನೂ ನಿಭಾಯಿಸಕ್ಕೆ ಆಗಲ್ಲ.
ಹ್ಮ್
ನಾವೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಎಲ್ಲವೂ ಮಾಡೋಕ್ಕಾಕ ಆಗಕತ್ತಿ ಇಲ್ಲ, ಗೊತ್ತಿಲ್ಲರಿ.
ಹ್ಮ್
ಸ್ಪಂದನೆ ಅಂತೂ ಮಾಡ್ಬೇಕು, ಮಾಡಿಕೊಡ್ತೇನಪ್ಪ ಅನ್ನೋ ಮನೋಭಾವನೆ ಇರ್ಬೇಕು ಜನರಿಗೆ.
ಹ್ಮ್
ಅಂದಾಗ ನಾವು ಯಶಸ್ವಿ ಕಾಣಕ್ಕೂ ಒಂದು ಸಾಧ್ಯ ಐತಿ ಅಂತ ತಿಳ್ಕೊಂಡೆ.
ಹ್ಮ್. ಸರ್, ಯಶಸ್ಸಾಗ್ಬೇಕಾದ್ರೆ ಯಾವ ರೀತಿ ರೂಲ್ಸ್ಗಳನ್ನ ಫಾಲೋ ಮಾಡ್ಬೇಕಂತ?
ಏನಿಲ್ಲ, ನಮಗೆ ಬರೋಂಥ ನಮ್ಮ ಪಂಚಾಯತ್ ಬರುವಂಥ ಟ್ಯಾಕ್ಸನ್ನು ಸದ್ಬಳಕೆ ಕರೆಕ್ಟಾಗಿ ಸದ್ಬಳಕೆ ಮಾಡಬೇಕು, ಪೋಲಾಗದ ರೀತಿಯಲ್ಲಿ ನೋಡ್ಕೊಳ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಅಧಿಕಾರಿಗಳು, ಪಿ ಡಿ ಒ ಅಭಿವೃದ್ಧಿ ಅಧಿಕಾರಿಗಳು ನಮ್ಗೆ ಸಹಕಾರ ಕೊಡ್ಬೇಕಾಗತ್ತೆ. ಸದಸ್ಯರು ಅದನ್ನು ಅಚ್ಚುಕಟ್ಟಾಗಿ ಸಾರ್ವಜನಿಕರಿಗೆ ಮುಟ್ಟಂಥ ವ್ಯವಸ್ಥೆ ಮಾಡ್ಬೇಕು.
ನಿಮ್ಮ ಪಿ ಡಿ ಅವರ ಬಗ್ಗೆ ಹೇಳ್ಬೇಕಾದ್ರೆ ಇವತ್ತು ನಿಮ್ಮ ಊರಿಗೆ ಹೆಮ್ಮೆಯ ವಿಚಾರನೂ ಕೂಡ ಒಂದು, ಬಹಳ ಕೀರ್ತಿ ತರ್ತಕ್ಕಂಥ ಒಂದು ವಿಷಯನೂ ಕೂಡ ಹೌದು.
ಹೌದು.
ಪಿ ಡಿ ಅವ್ರ ಬಗ್ಗೆ ಮಾತಾಡೋದಾಗಿರ್ತೇನೆ, ಯಾವ ರೀತಿ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾರೆ ಮಾಡ್ತಾರೆ ಅಭಿವೃದ್ಧಿ ಕಾರ್ಯಗಳಿಗೆ, ಅವರ ಒಂದು ಆಲೋಚನೆಗಳ ಬಗ್ಗೆ, ಅವರ ಒಂದು ಯೋಜನೆ ರೂಪಿಸ್ತಕ್ಕಂಥದ್ರ ಬಗ್ಗೆ ಏನ್ ಮಾತಾಡ್ತಾರೆ?
ಇಲ್ಲ. ಏನಿಲ್ಲ, ಪ್ರತಿ ನಮ್ಮ ಸಾಮಾನ್ಯ ಸಭೆ ಒಳಗೆ ಚರ್ಚೆ ಮಾಡಿದಾಗ ಇಪ್ಪತ್ತೈದು ಜನರು ಏನು ಸದಸ್ಯರಿದ್ದೇವಲ್ಲ ನಾವು, ಇಪ್ಪತ್ತೈದು ಜನರಿಗೆ ಸಮಾನ ರೀತಿ ನೋಡೋ ನೋಡೋದ್ರಿಂದ ತಮ್ಮ ತಮ್ಮ ವಾರ್ಡ್ನಲ್ಲಿ ಏನು ಕೆಲಸ ಆಗ್ಬೇಕಂತಂದು ನಾವು ಅವಾಗ ಚರ್ಚೆ ಮಾಡಿದಾಗ ಇಮಿಡಿಯೇಟ್ ಸ್ಪ ಸ್ಪಂದನೆ ಮಾಡಿ ಅಭಿವೃದ್ಧಿ ಅಧಿಕಾರಿಗಳು ಏನು ಕೊಡ್ಬೇಕು ಅವ್ರಿಗೆ ಅನುದಾನ ಅದನ್ನು ಕೊಡೋದ್ರಿಂದ ಇವು ಅಭಿವೃದ್ಧಿ ಅಧಿಕಾರಿಗಳು ಜನಪ್ರತಿನಿಧಿಗಳು ಇವು ಎರಡೂ ಸೇರಿ ಒಂದು ಚೆನ್ನಾಗಿರೋದ್ರಿಂದ ಊರು ಅಭಿವೃದ್ಧಿ ಪಡ್ಸಕ್ಕೆ ಸಾಧ್ಯ ಆಗೈತೆ ಅಂತ ನಾ ಹೇಳ್ತೇನೆ.
ಸರ್, ಇನ್ನೂ ಕೂಡ ಆ, ಕನಸುಗಳು ಇರಬೇಕಲ್ಲ, ಉನ್ನತ ಮಟ್ಟದಲ್ಲಿ ಇರ್ಬೇಕಾಗಿತ್ತು.
ಐತಿ, ಇನ್ನೂ ಐತಿ. ನಮ್ಮ ಪಂಚಾಯತಿ ಸಾಲು ಈ ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಇಷ್ಟು ಅನುದಾನ ಸಾಲ್ತಿಲ್ಲ.
ಹ್ಮ್.
ಇದಕ್ಕೆ ಎಂ ಪಿ ಅವ್ರು ಇರ್ಬೋದು, ನಮ್ಮ ಭಾಗದ ಶಾಸಕರು ಇರ್ಬೋದು, ಅನುದಾನ ನಮ್ಮ ಪಂಚಾಯತಿ ಹೆಚ್ಚು ಒದಗಿಸಿಕೊಟ್ರೆ ನಾವು ಇನ್ನೂ ಅಭಿವೃದ್ಧಿ ಪಡಿಸ್ಬೋದು ಅಂತ ನಮ್ಮ ಆಶೆ ಐತಿ.
ಹಾ.
ನಮ್ಮ ಪ್ರಾಥಮಿಕ ಶಾಲೆ ಇರ್ಬೋದು, ಸರ್ಕಾರಿ ಪ್ರಾಥಮಿಕ ಶಾಲೆ ಒಂದ್ ನಂಬರ್ ಒಂದ್ ಇರ್ಬೋದು, ಎರಡು ಇರ್ಬೋದು, ಉರ್ದು ಶಾಲೆ ಇರ್ಬೋದು, ಇವನ್ನ ಇನ್ನೂ ಉನ್ನತೀಕರಣ ಮಾಡೋದ್ರಿಂದ ನಮ್ಮೂರ ಸಾರ್ವಜನಿಕರ ಮಕ್ಕಳ ಬದುಕು ಹಸನವಾಗಿ ಕಾಣ್ಬೋದು. ನಾವು ಖಾಸಗಿ ಶಾಲೆಗೆ ಏನು ಕಡಿಮೆ ಇಲ್ಲ, ನಮ್ಮ ಮಕ್ಕಳು ಆ ರೀತಿ ಒಂದು ಇಂಪ್ರೂವ್ಮೆಂಟ್ ಡಿಜಿಟಲ್ ಸ್ಕೂಲ್ ಒಳಗೆ ಓದ್ಸಕತ್ತೇವನ್ನ ಮನೋಭಾವ ಮೂಡಿಸ್ಬೇಕಂತ ನಮ್ಮ ಆಸೆ ಐತಿ.
ಸೊ ನಿಮ್ಮ ಆಸೆ ತಕ್ಕಂತೆ ಆ, ಇವತ್ತೇನಂದ್ರೆ ಆಸೆ ಕನಸುಗಳನ್ನ ಕೂಡ ಈಡೇರಿದೆ, ಇಲ್ಲ ಅಂತಂತಿಲ್ಲ. ಆದ್ರೂ ಕೂಡ ಗ್ರಾಮೀಣ ಭಾಗಗಳಲ್ಲಿ ಕೆಲವೊಂದು ಸಮಸ್ಯೆಗಳಂತ ಕಾಣುತ್ತಲ್ಲ, ಆ ಸಮಸ್ಯೆಗಳ ಬಗ್ಗೆ ಏನ್ ಹೇಳ್ತೀರಾ?
ಅಕ್ಕ ನಾವು ಇನ್ನೂ ಅಭಿವೃದ್ಧಿ ಪಡಿಸ್ಬೋದು ಅಂತ ನಮ್ಮ ಆಸೆ ಐತಿ. ನಮ್ಮ ಪ್ರಾಥಮಿಕ ಶಾಲೆ ಇರ್ಬೋದು, ಸರ್ಕಾರಿ ಪ್ರಾಥಮಿಕ ಶಾಲೆ ಒಂದ್ ನಂಬರ್ ಒಂದ್ ಇರ್ಬೋದು, ಎರಡು ಇರ್ಬೋದು, ಉರ್ದು ಶಾಲೆ ಇರ್ಬೋದು, ಇವನ್ನ ಇನ್ನೂ ಉನ್ನತೀಕರಣ ಮಾಡೋದ್ರಿಂದ ನಮ್ಮೂರ ಸಾರ್ವಜನಿಕರ ಮಕ್ಕಳ ಬದುಕು ಹಸನವಾಗಿ ಕಾಣ್ಬೋದು. ನಾವು ಖಾಸಗಿ ಶಾಲೆಗೆ ಏನು ಕಡಿಮೆ ಇಲ್ಲ, ನಮ್ಮ ಮಕ್ಕಳು ಆ ರೀತಿ ಒಂದು ಇಂಪ್ರೂವ್ಮೆಂಟ್ ಡಿಜಿಟಲ್ ಸ್ಕೂಲ್ ಒಳಗೆ ಓದ್ಸಕತ್ತೇವನ್ನ ಮನೋಭಾವ ಮೂಡಿಸ್ಬೇಕಂತ ನಮ್ಮ ಆಸೆ ಐತಿ.
ಸೊ ನಿಮ್ಮ ಆಸೆ ತಕ್ಕಂತೆ ಆ, ಇವತ್ತೇನಂದ್ರೆ ಆಸೆ ಕನಸುಗಳನ್ನ ಕೂಡ ಈಡೇರಿದೆ, ಇಲ್ಲ ಅಂತಂತಿಲ್ಲ. ಆದ್ರೂ ಕೂಡ ಗ್ರಾಮೀಣ ಭಾಗಗಳಲ್ಲಿ ಕೆಲವೊಂದು ಸಮಸ್ಯೆಗಳಂತ ಕಾಣುತ್ತಲ್ಲ, ಆ ಸಮಸ್ಯೆಗಳ ಬಗ್ಗೆ ಏನ್ ಹೇಳ್ತೀರಾ?
ಅಕ್ಕ ಇಲ್ಲಿ ಅನುದಾನ ಸಾಕಾಗ್ತಿಲ್ಲ ನಮಗೆ. ಬಸವ ವಸತಿ ಇರ್ಬೋದು, ಇಂದಿರಾ ಆವಾಸ್ ಇರ್ಬೋದು, ಅಂಬೇಡ್ಕರ್ ಆವಾಸ್ ಇರ್ಬೋದು, ಈ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಈ ಕಡೆ ಆ, ಸ್ವಲ್ಪ ಫ್ಲಡ್ನೊಳಗೆ ಶಾಸ ನಮ್ಮ ಬೊಮ್ಮಾಯಿ ಸಾಹೇಬ್ರು ಇರ್ಬೋದು, ಯಡಿಯೂರಪ್ಪ ಸಾಹೇಬ್ರು ಇರೋ ಮುಂದೆ ಐದು ಲಕ್ಷ ಬಿಡುಗ ಮನೆಗಳಿಗೆ ಬಿಡುಗಡೆ ಮಾಡಿದ್ರು ಹಣನ.
ಹ್ಮ್. ಹಾ. ಹ್ಮ್.
ನಂತರ ದಿನಗಳಿಗೆ ಈಗ ಯಾವುದೇ ತರ ಮನೆಗಳು ವಸತಿ ಯೋಜನೆಯಿಂದ ರಿಲೀಸ್ ಆಗ್ತಾ ಇಲ್ಲ. ನಮ್ಗೆ ಅದೊಂದು ನೋವು ಭಾಳ ಐತಿ. ನಮ್ಮ ಸಾರ್ವಜನಿಕರಿಗೆ ವಸತಿ ಯೋಜನೆಯಿಂದ ಯಾವುದೇ ಮನೆಗಳು ರಿಲೀಸ್ ಆಗ್ತಾ ಇಲ್ಲ. ಆದ್ರೂ ಕೂಡ ಹತ್ತು ಇಪ್ಪತ್ತು ಬರೋದ್ರಿಂದ ಯಾರಿಗೆ ಮನಸ್ಸು ಬೇಜಾರಾಗೈತಿ. ಇಪ್ಪತ್ತೈದು ಸಾವಿರ ಒಂದು ಅದೊಂದು ನೋವು ಭಾಳ ಐತಿ. ಅದೊಂದು ಯಾವುದೇ ಸರ್ಕಾರ ಇರಲಿ ತಾರತಮ್ಯ ಮಾಡ್ದನ ನಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟೆಷ್ಟು ಪ್ರತಿ ವರ್ಷ ನೂರೈವತ್ತರಿಂದ ಎರಡ್ನೂರು ಮನೆ ಬಿಡುಗಡೆ ಮಾಡಿದರೆ, ಇದು ದೊಡ್ಡ ಗ್ರಾಮ ಪಂಚಾಯತಿ ಇರೋದ್ರಿಂದ, ದೊಡ್ಡ ಗ್ರಾಮ ಅಲ್ಲ ಇದು, ಇವತ್ತು ನಗರ ಪ್ರದೇಶವಾಗಿ ಹೊರಹೊಮ್ಮುತ್ತಿದೆ. ಇದಕ್ಕೆ ಹೆಚ್ಚಿನ ರೀತಿ ಒಳಗೆ ವಸತಿ ಯೋಜನೆ ಇರ್ಬೋದು, ಅನುದಾನ ಇರ್ಬೋದು, ಕೊಡೋದ್ರಿಂದ ನಮ್ಮೂರ ಅಭಿವೃದ್ಧಿ ಪಡಿಸ್ಬೋದು ಅಂತ ನನ್ನ ಭಾವನೆ.
ಸರ್, ಮುಂದಿನ ಒಂದು ನಮಸ್ತೆ. ಕೊನೆಯದಾಗಿ ಯುವ ಜನತೆಗೆ, ನಾಡಿನ ಜನತೆಗೆ ನಿಮ್ಮ ಸಂದೇಶ.
ಯಾವುದೇ ಯುವಜನತೆ ಮುಂದೆ ರಾಜಕೀಯಕ್ಕೆ ಬರೋದ್ರಿರಲಿ, ಸಾಮಾಜಿಕ ಕಾರ್ಯಕ್ಕೆ ಬರೋದ್ರಿರಲಿ, ಒಳ್ಳೆ ಮನೋಭಾವನೆ ಇಟ್ಕೊಂಡ್ ಬರಲಿ. ಇದೇ ಥರ ಎಲ್ಲರೂ ಒಗ್ಗೂಡ್ದಾಗನ ಊರ ಅಭಿವೃದ್ಧಿ ಪಡ್ಸಕ್ಕೆ ಸಾಧ್ಯ, ಜನಗಳ ಒಂದು ಕುಂದು ಕೊರತೆಗಳ ನಿವಾರಣೆ ಮಾಡಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ಯಾರೇ ಬರಲಿ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ನನ್ನ ಮಹದಾಸೆ.